ವ್ಯಾಸಭಾರತದ ಅಭಿನವ ಭಾರತ ಪಾತ್ರಗಳ ನಡೆನುಡಿಯ ಸಮಸ್ಯೆಗಳು. ನಿಮಗೆಲ್ಲರಿಗೂ ಸ್ವಾಗತ ಕೋರುತ್ತಾ ಒಂದು ಪುರಂದರದಾಸರ ಸಮಾಜ ಚಿಂತನೆಯ ಭಕ್ತಿಗೀತೆ ಕಲಿಯುಗದ ಮಹಿಮೆಯನ್ನು ಕಾಣಬೇಕಿಂತು. ಇದು ನನ್ನ ತಿರುಮಲೇಶನ ತ್ರಿಗುಣಾತ್ಮಕ ಪ್ರಪಂಚ ಕೃತಿಯ ಭಕ್ತಿಗೀತೆಗಳು ವಿಭಾಗದಲ್ಲಿದೆ. ನಾನು ಈಗಾಗಲೇ ಹೇಳಿದ ಹಾಗೆ ಹಿಂದೂ ಧರ್ಮವನ್ನು ಆಳವಾಗಿ ಅಧ್ಯಯನ ಮಾಡಿದ ಕೃತಿ ತ್ರಿಗುಣಾತ್ಮಕ ಪ್ರಪಂಚ. ತಿರುಮಲೇಶನ ಆ ದೇವರ ಪ್ರಕೃತಿ ಪ್ರಪಂಚ ಬೇರೆ ಅಲ್ಲ, ನಾವು ವಾಸಿಸ್ತಾ ಇರೋ ಈ ಪ್ರಪಂಚ, ದೇಶ ವಿದೇಶಗಳು ಎಲ್ಲ ಸೇರಿ ಬೇರೆ ಅಲ್ಲ, ಅಲ್ಲವೇ? ಕಲಿಯುಗದ ಮಹಿಮೆಯನ್ನು ಕಾಣಬೇಕೆಂದು ಸಮಾಜ ಚಿಂತನೆ. 15ನೇ ಶತಮಾನದಲ್ಲಿ ಮುಸಲ್ಮಾನರ ದಾಳಿ, ವಿಜಯನಗರ ಸಾಮ್ರಾಜ್ಯ ಇದ್ದ ಕಾಲ. ಸತ್ಯವಂತರಿಗಿದು ಕಾಲವಲ್ಲ, ಪರಮ ಪಾಪಿಗಳಿಗೆ ಸುಭಿಕ್ಷ ಕಾಲ ಎಂದರು ಆವಾಗಲೇ ಹರಿದಾಸರು. ಈಗ ವೋಟ್ ಬ್ಯಾಂಕಿಗೋಸ್ಕರ ವೋಟ್ ಮುಸ್ಲಿಮರ ತುಷ್ಟೀಕರಣ ಮಾಡುವುದು ನಮ್ಮವರೇ ರಾಜಕಾರಣದಲ್ಲಿ. ಭಾರತವೇ ಒಂದು ಧರ್ಮಕ್ಷೇತ್ರ, ಅದನ್ನು ಕುರುಕ್ಷೇತ್ರವನ್ನಾಗಿ ಮಾಡಿಬಿಡ್ತಾ ಇದ್ದಾರೆ. ಮೊದಲನೇ ಶ್ಲೋಕನೇ ಅದು. ಧರ್ಮಕ್ಷೇತ್ರೇ ಕುರುಕ್ಷೇತ್ರೇ ಸಮವೇತ ಯುತ್ಸವ ಮಾಮಕಾಹ ಪಾಂಡವಾಶ್ಚೈವ ಕಿಮಕುರ್ವತ ಸಂಜಯ. ಭಗವದ್ಗೀತೆ ಆರಂಭವಾಗುವುದೇ ಆ ಶ್ಲೋಕದಿಂದ. ಪುರಂದರದಾಸರ ಕೀರ್ತನೆ. ಪುರಂದರದಾಸರು ಅಂದರೆ ಅವರಿದ್ದ ಕಾಲ 15ನೇ ಶತಮಾನ, ವಿಜಯನಗರ ಸಾಮ್ರಾಜ್ಯ. ಆ ಕಾಲದಲ್ಲಿ ಮುಸ್ಲಿಮರ ದಾಳಿ, ಆ ಕಾಲದಲ್ಲಿ ಅವರ ಸಮಾಜ ಚಿಂತನೆ ಹೇಗಿತ್ತು?
ಈಗ ಮುಸ್ಲಿಮರ ತುಷ್ಟೀಕರಣ ವೋಟ್ ಬ್ಯಾಂಕಿಗೋಸ್ಕರ ಈಗ ಹೇಗಿದೆ?
साड़ी पहना जाएगा।
ಪುರಂದರದಾಸರ
साड़ी में घर का काम
ಈ ಕೀರ್ತನೆಯನ್ನು ಕೇಳಿ.
बहू है।
ಕಲಿಯುಗದ ಮಹಿಮೆಯನ್ನು ಕಾಣಬೇಕಿಂತು.
और बहू में फर्क होता है, लेकिन माँ एक बात आप भी याद रखना, सास और माँ में भी फर्क होता है।
ಭೂತವನ್ನು ವರ್ತಮಾನಕ್ಕೂ ವರ್ತಮಾನವನ್ನು ಭವಿಷ್ಯತ್ತಿಗೂ ಹೋಲಿಸಿ ನೋಡುವ ಸಾಹಿತಿ ತತ್ವಜ್ಞಾನಿಯೂ ಆಗಿರುತ್ತಾನೆ ಎಂಬುದನ್ನು ನಾನು ಹಿಂದೆ ನಿಮಗೆ ಹೇಳಿದ್ದೆ.
कर दी ना
ತಿರುಮಲೇಶನ ತ್ರಿಗುಣಾತ್ಮಕ ಪ್ರಪಂಚ ಬೇರೆ ಅಲ್ಲ, ನಮ್ಮ ಪ್ರಪಂಚ ಈ ಕಲಿಯುಗದ ಪ್ರಪಂಚ ಬೇರೆ ಅಲ್ಲ, ಅಲ್ಲವೇ? ಕೇಳಿ ಪುರಂದರದಾಸರ ಸಮಾಜ ಚಿಂತನೆ ಇಂದಿಗೂ ಪ್ರಸ್ತುತವಾಗಿದೆ. ಕಲಿಯುಗದ ಮಹಿಮೆಯನ್ನು ಕಾಣಬೇಕಿಂತು. ಕಲಿಯುಗದ ಮಹಿಮೆಯನ್ನು ಕಾಣಬೇಕಿಂತು, ಕಲಿಯುಗದ ಮಹಿಮೆಯನ್ನು ಕಾಣಬೇಕಿಂತು, ಕಲಿಯುಗದ ಮಹಿಮೆಯನ್ನು ಕಾಣಬೇಕಿಂತು, ಹರಿಸ್ಮರಣೆಯನ್ನು ಬಿಟ್ಟು ಹೀನರನೆ ಸ್ತುತಿಸುವರೋ, ಹರಿಸ್ಮರಣೆಯನ್ನು ಬಿಟ್ಟು ಹೀನರನೆ ಸ್ತುತಿಸುವರೋ, ಗುರು ಹಿರಿಯರೊಳು ದೋಷವೆಣಿಸುತ್ತಿಹರೋ, ಹರಿಸ್ಮರಣೆಯನ್ನು ಬಿಟ್ಟು ಹೀನ ನರನೆ ಸ್ತುತಿಸುವರೋ, ಗುರು ಹಿರಿಯರೊಳು ದೋಷವೆಣಿಸುತ್ತಿಹರೋ, ಪೊರೆದ ತಂದೆ ತಾಯಿಗಳ ಮಾತು ಕೇಳದೆ ತಮ್ಮ ತರುಣಿಯರ ನುಡಿಗಳನ್ನು ಲಾಲಿಸುತ್ತಿಹರೋ, ಕಲಿಯುಗದ ಮಹಿಮೆಯನ್ನು ಕಾಣಬೇಕಿಂತು ಹರಿಸ್ಮರಣೆಯನ್ನು ಬಿಟ್ಟು ಈ ನರನೇ ಸ್ತುತಿಸುವರೋ. ಹರಿಸ್ಮರಣೆಯನ್ನು ಬಿಟ್ಟು ಈ ನರನೇ ಸ್ತುತಿಸುವರೋ. ಗುರು ಹಿರಿಯರುಳು ದೋಷವೆಣಿಸುತ್ತಿಹರು. ಪೊರೆದ ತಂದೆ ತಾಯಿಗಳ ಮಾತು ಕೇಳದೆ ತಮ್ಮ ತರುಣಿಯರ ನುಡಿಗಳನ್ನು ಲಾಲಿಸುತ್ತಿಹರು. ಕಲಿಯುಗದ ಮಹಿಮೆಯನ್ನು ಕಾಣಬೇಕಿಂತು, ಕಲಿಯುಗದ ಮಹಿಮೆಯನ್ನು ಕಾಣಬೇಕಿಂತು. ಕಂಡುದನೆ ಹೇಳರು, ಕಾಣದನೆ ಹೇಳುವರೋ. ಉಂಡ ಮನೆಗೆರಡನ್ನೇ ಎಣಿಸುತ್ತಿಹರು. ಕಂಡುದನೆ ಹೇಳರು, ಕಾಣದನೆ ಹೇಳುವರು. ಉಂಡ ಮನೆಗೆರಡನ್ನೇ ಎಣಿಸುತ್ತಿಹರು. ಕೊಂಡಾಡಿ ಬೇಡಿದರೆ ಕೊಡರೊಂದು ರುವಿಯನ್ನ, ಕೊಂಡಾಡಿ ಬೇಡಿದರೆ ಕೊಡುವರೊಂದು ರುದಿಯನ್ನ, ಕೊಂಡಾಡಿ ಬೇಡಿದರೆ ಕೊಡರೊಂದು ರುವಿಯನ್ನ, ಕೊಂಡಾಡಿ ಬೇಡಿದರೆ ಕೊಡರೊಂದು ರುವಿಯನ್ನ. ದಂಡಿಸುವರಿಂಗೆ ದನಗಳನ್ನು ಕೊಡುತ್ತಿಹರೋ. ಕಲಿಯುಗದ ಮಹಿಮೆಯನ್ನು ಕಾಣಬೇಕಿಂತು. ಕಳ್ಳರೊಳು ಕಡು ಸ್ನೇಹ, ಸುಳ್ಳರೊಳು ಸೋಲುವರೋ. ಕಳ್ಳರೊಳು ಕಡು ಸ್ನೇಹ, ಸುಳ್ಳರೊಳು ಸೋಲುವರೋ. ಕಳ್ಳರೊಳು ಕಡು ಸ್ನೇಹ, ಸುಳ್ಳರೊಳು ಸೋಲುವರು. ಒಳ್ಳೆಯವರೊಡನೆ ವಂಚನೆ ಮಾಡ್ಪರೋ. ಇಲ್ಲದ ಅನಾಥರಿಗೆ ಇದ್ದಷ್ಟು ತಾವು ಕೊಡರೋ. ಇಲ್ಲದ ಅನಾಥರಿಗೆ ಇದ್ದಷ್ಟು ತಾವು ಕೊಡರು. ಬಲ್ಲಿದವರಿಗೆ ಬಾಯಿ ಸವಿಯ ಉಣಿಸುತ್ತಿಹರೋ. ಕಲಿಯುಗದ ಮಹಿಮೆಯನ್ನು ಕಾಣಬೇಕಿಂತು.
पर आप हैं कौन?
ಪಟ್ಟದರಸಿಯನಗಲಿ ಮೋಸದಲ್ಲಿ ತಪ್ಪುವರೋ, ಕೊಟ್ಟ ಸಾಲವನುಂಗಿ ಕೊಡದಿಪ್ಪರೋ. ಪಟ್ಟದರಸಿಯನಗಲಿ ಮೋಸದಲ್ಲಿ ತಪ್ಪುವರು, ಕೊಟ್ಟ ಸಾಲವನುಂಗಿ ಕೊಡದಿಪ್ಪರು. ಮುಟ್ಟಿಪರ ಹೆಣ್ಣಿಂಗೆ ಮೋಸದಲ್ಲಿ ಕೂಡುವರು, ಮುಟ್ಟಿಪರ ಹೆಣ್ಣಿಂಗೆ ಮೋಸದಲ್ಲಿ ಕೂಡುವರು. ಬಿಟ್ಟು ಕುಲಸ್ವಾಮಿಯ ಪರದೈವ ಕೆರಗುವರು, ಬಿಟ್ಟು ಕುಲಸ್ವಾಮಿಯ ಪರದೈವ ಕೆರಗುವರು. ಕಲಿಯುಗದ ಮಹಿಮೆಯನ್ನು ಕಾಣಬೇಕಿಂತು.
तब ये डॉक्टर इस लड़की के पास आती और कहती, मुझे चेक करना है तुम्हारी आंखों को।
ಮಾಡಿದುಪಕಾರವನು ಮರೆತು ಕಳೆವರು ಮತ್ತೆ ಕುಡಾಡಿ ಬೇಡುವರು ಕುಟಿಲತ್ವದಿಂದ.
सब दिखाई दे रहा। तुम्हारी आंख। आपका बहुत बहुत बेटा, मैं तेरे जीवन से।
ಮಾಡಿದುಪಕಾರವನು ಮರೆತು ಕಳೆವರು ಮತ್ತೆ ಕುಡಾಡಿ ಬೇಡುವರು ಕುಟಿಲತ್ವದಿಂದ. ರೂಢಿಗೊಡೆಯನು ನಮ್ಮ ಪುರಂದರ ವಿಠಲನ, ರೂಢಿಗೊಡೆಯನು ನಮ್ಮ ಪುರಂದರ ವಿಠಲನ. ಪಾಡಿ ಪೊಗಳುವವರಿಗುಂಟೆ ಭವಭಯಗಳಿಲ್ಲ. ರೂಢಿಗೊಡೆಯನು ನಮ್ಮ ಪುರಂದರ ವಿಠಲನ, ಪಾಡಿ ಪೊಗಳುವವರಿಂಗೆ ಭವಭಯವಿಲ್ಲ. ಕಲಿಯುಗದ ಮಹಿಮೆಯನು ಕಾಣಬೇಕಿಂತು ಹರಿಸ್ಮರಣೆಯನ್ನು ಬಿಟ್ಟು ಹೀನರನ್ನೇ ಸ್ತುತಿಸುವರು. ಗುರು ಹಿರಿಯರುಳು ದೋಷವೆಣಿಸುತ್ತಿಹರು. ಪೊರೆದ ತಂದೆ ತಾಯಿಗಳ ಮಾತು ಕೇಳದೆ ತಮ್ಮ ತರುಣಿಯರ ನುಡಿಗಳನ್ನು ಲಾಲಿಸುತ್ತಿಹರು. ಕಲಿಯುಗದ ಮಹಿಮೆಯನ್ನು ಕಾಣಬೇಕಿಂತು, ಕಲಿಯುಗದ ಮಹಿಮೆಯನ್ನು ಕಾಣಬೇಕಿಂತು ಕಂಡು ಎಚ್ಚರದಲ್ಲಿ ಇರಬೇಕಿಂತು. ಭವದೊಳು ಎಚ್ಚರದಲ್ಲಿ ಇರಬೇಕಿಂತು.
ಯತ್ರ ಯೋಗೇಶ್ವರ ಕೃಷ್ಣ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀರ್ವಿಜಯೋ ಭೂತುರ್ಧ್ರುವ ನೀತಿರ್ಮತಿರ್ಮಮ.